Hello, hi friends, welcome to my YouTube channel Pushpa vlogs Kannada. ಇವತ್ತಿನ ವಿಡಿಯೋದಲ್ಲಿ ಒಂದು ಯೂಸ್ಫುಲ್ ಆದಂತಹ ಮತ್ತು ಈ ಬೇಸಿಗೆ ತಕ್ಕಂತಹ ಸೌತೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಮೊದಲನೇದಾಗಿ ಸೌತೆಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಸಹ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಮತ್ತು ಒಂದು ಟೊಮೆಟೊ ಸಹ ಹಾಕ್ತಾಯಿದ್ದೀನಿ. ಎಲ್ಲವನ್ನು ಕಟ್ ಮಾಡಿ ಮೊದಲನೇದಾಗಿ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಸೌತೆಕಾಯನ್ನು ಖಾಲಿ ಬಾಯಲ್ಲಿ ತಿನ್ನೋದೇ ಒಳ್ಳೆಯದು. ಇವಾಗ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೇನೆ. ಸಾಸಿವೆ ಎಲ್ಲ ಚಟಪಟ ಆದಮೇಲೆ ಮತ್ತು ಹೆಚ್ಕೊಂಡಿದ್ದಂತಹ ಈರುಳ್ಳಿ ಹಾಕ್ತಾಯಿದ್ದೇನೆ. ಮತ್ತು ಸೊಪ್ಪು ಸಹ ಹಾಕ್ತಾಯಿದ್ದೇನೆ. ಈಗ ಎಣ್ಣೆಯಲ್ಲಿ ಸಹ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ ಮೇಲೆ ಅದಕ್ಕೆ ಹಸಿಮೆಣಸಿಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಕಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀಟಾಗಿ ಫ್ರೈ ಆದಮೇಲೆ ಮತ್ತು ಟೊಮೊಟೊ ಸಹ ಹಾಕ್ತಾಯಿದ್ದೀನಿ. ಟೊಮೊಟೊನ ನೀಟಾಗಿ ಫ್ರೈ ಮಾಡಬೇಕು. ನೀಟಾಗಿ ಫ್ರೈ ಆದಮೇಲೆ ಮತ್ತು ಕಟ್ ಮಾಡಿಟ್ಟಂತಹ ಸೌತೆಕಾಯಿ ಸಹ ಹಾಕ್ಬೋದು. ಸೌತೆಕಾಯಿಯನ್ನು ನೈಸಾಗಿ ಕಟ್ ಮಾಡಿಕೊಂಡ್ರೆ ಕುದಿಸುವ ಅವಶ್ಯಕತೆ ಇಲ್ಲ. ನಾ ಕುದಿಸಿ ಮಾಡ್ತಾಯಿದ್ದೇನೆ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಮತ್ತು ಹುಚ್ಚೆಳ್ಳು ಪೌಡರ್ ಅಥವಾ ಗುರೆಳ್ಳು ಪೌಡರ್ ಹಾಕ್ತಾಯಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲವನ್ನು ಸಹ ಹೀಗೆ ಫ್ರೈ ಮಾಡ್ತಾಯಿದ್ದೀನಿ. ಸೌತೆಕಾಯಿ ನೈಸಾಗಿ ಕಟ್ ಮಾಡಿದರೆ ಇಷ್ಟೇ ಸಾಕಾಗ್ತದೆ. ಮತ್ತು ಎಂತ ನೀರು ಹಾಕಲಿಕ್ಕೆ ಕುದಿಸಲಿಕ್ಕೆ ಎಂತ ಬೇಕಾಗಿಲ್ಲ. ಸೌತೆಕಾಯಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದರೆ ಕುದಿಸಬೇಕು. ನಾನಿವಾಗ ಕುದಿಸಿ ಮಾಡ್ತಾಯಿದ್ದೀನಿ. ಇದು ಚಪಾತಿ ಅಥವಾ ರೊಟ್ಟಿಗೆ ಎರಡಕ್ಕೂ ಸಹ ಮಾಡ್ಬೋದು. ನಾನಿವತ್ತು ಚಪಾತಿಗೆ ಮಾಡಿದ್ದೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನು ಜಾಸ್ತಿ ಹಣ್ಣಾಗಿ ಕುದಿಸಬಾರ್ದು, ಮೀಡಿಯಮ್ಮಾಗಿ ಕುದ್ರೆ ಸಾಕಾಗ್ತದೆ. ಬೇಸಿಗೆ ಟೈಮಲ್ಲಿ ಸೌತೆಕಾಯಿ ಜಾಸ್ತಿ ಸೇವನೆಯಿಂದ ದೇಹಕ್ಕೆ ತಂಪಾಗ್ತದೆ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.